ಬೆಂಗಳೂರು ನಗರದಲ್ಲಿ ಬೇರೆ ಬೇರೆ ಕಾನೂನಿನ ಆಯಾಮಗಳನ್ನು ಉಪಯೋಗಿಸಿ ಈ ಸುಳ್ಳು ದೂರುಗಳನ್ನು ಯಾರು ಕೊಡ್ತಾ ಇದ್ದಾರೆ ಅವರುಗಳ ಮೇಲೆಯೂ ಕೂಡ ನಾವು ಪ್ರಕರಣಗಳನ್ನು ಈಗ ದಾಖಲಿಸ್ತಾ ಇದ್ದೀವಿ ಅದಕ್ಕೂ ಕೂಡ ಕಾನೂನಿನಲ್ಲಿ ಅವಕಾಶ ಇದೆ ಅದೇ ರೀತಿ ಕಳೆದ ಸುಮಾರು ಐದು ವರ್ಷದಲ್ಲಿ ಈ ರೀತಿ ಯಾವುದು ಸುಳ್ಳು ಕಂಪ್ಲೇಂಟ್ಗಳು ಸುಳ್ಳು ಎಫ್ ಐ ಆರ್ಗಳಾಗಿತ್ತು ಅಂಥವುಗಳನ್ನು ಗುರುತಿಸಿ ಅವುಗಳ ಬಗ್ಗೆ ಆ ಯಾರು ಫಿರ್ಯಾದದಾರಿದ್ದರೆ ಆ ರೀತಿ ಸುಳ್ಳು ಕಂಪ್ಲೇಂಟನ್ನು ಎಫ್ ಐ ಅನ್ನು ರಿಜಿಸ್ಟರ್ ಮಾಡಿದ್ದಾರೆ ಅಂತಹ ಫಿರ್ಯಾದಿದಾರರ ಮೇಲೆ ಸಂಬಂಧಪಟ್ಟ ನ್ಯಾಯಾಲಯಗಳಲ್ಲಿ ನಾವು ಪ್ರಕರಣಗಳನ್ನು ದಾಖಲಿಸ್ತಾ ಇದ್ದೀವಿ ಅದರಂತೆ ಒಟ್ಟು ಆರು ಪ್ರಕರಣಗಳನ್ನು ಅಂದರೆ ಆರು ಈ ರೀತಿಯ ಸುಳ್ಳು ಸಂಪೂರ್ಣವಾಗಿ ಸುಳ್ಳು ಅಂತಕ್ಕಂಥ ಪ್ರಕರಣಗಳೇನಿದ್ದಾವೆ ಅವುಗಳಲ್ಲಿ ಆರು ಪ್ರಕರಣಗಳಲ್ಲಿ ಈ ಫಿರ್ಯಾದಿದಾರರ ಮೇಲೆ ನಾವು ಇದುವರೆಗೆ ಪ್ರಕರಣಗಳನ್ನು ದಾಖಲಿಸಿದ್ದೀವಿ ಅದರಲ್ಲಿ ನಾಲ್ಕು ಪ್ರಕರಣಗಳು ಈಗ ತಯ ವಿಚಾರಣೆಯಲ್ಲಿದ್ದಾವೆ ಹಾಗೆ ಎರಡು ಪ್ರಕರಣಗಳಲ್ಲಿ ಈ ವಿಚಾರಣೆ ಕೈಗೊಂಡ ನ್ಯಾಯಾಧೀಶರು ಇದು ಸುಳ್ಳು ಪ್ರಕರಣ ಅಂತೇಳಿ ಅಂಥವರ ಮೇಲೆ ದಂಡವನ್ನು ವಿಧಿಸಿದ್ದಾರೆ ಒಂದು ಸಂಪಿಗೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರ್ತಕ್ಕಂತಹ ಹಲ್ಲೆಯ ಪ್ರಕರಣ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆಗಿರ್ತಕ್ಕಂಥ ಒಂದು ಹಲ್ಲೆಯ ಪ್ರಕರಣ ಅದು ಸುಳ್ಳು ದೂರು ಅಂತ ಸಾಬೀತಾಗಿದ್ದ ಕಾರಣ ಆತನ ಮೇಲೆ ಐನೂರು ರೂಪಾಯಿಯ ದಂಡವನ್ನು ವಿಧಿಸಲಾಗಿದೆ ಅದೇ ರೀತಿ ಇನ್ನೊಂದು ವಾಹನ ಕಳ್ಳತನದ ಪ್ರಕರಣ ಅದರಲ್ಲಿಯೂ ಕೂಡ ಇದೇ ರೀತಿ ಸುಳ್ಳು ಪ್ರಕರಣ ಅಂತೇಳಿ ಕಂಡುಬಂದಿದ್ದರಿಂದ ಆತನ ಮೇಲೆ ನೂರು ರೂಪಾಯಿಗಳ ದಂಡವನ್ನು ನ್ಯಾಯಾಲಯದವರು ವಿಧಿಸಿದ್ದಾರೆ ಇದು ಮುಖ್ಯವಾಗಿ ಈ ರೀತಿ ಸುಳ್ಳು ಪ್ರಕರಣಗಳನ್ನು ದಾಖಲಿಸ್ತಕ್ಕಂಥದ್ದು ಕಾನೂನಿನ ದೃಷ್ಟಿಯಲ್ಲಿ ಒಂದು ಅಪರಾಧ ಆಗ್ತದೆ ಅನೇಕ ಸಂದರ್ಭಗಳಲ್ಲಿ ಕೆಲವು ವ್ಯಕ್ತಿಗಳು ಕೆಲವೊಂದು ಈ ರೀತಿ ಕಪೋಲ ಕಲ್ಪಿತ ತಂದು ಪೊಲೀಸ್ ಠಾಣೆಗಳಲ್ಲಿ ಈ ಎಫ್ ಐ ಆರ್ಗಳನ್ನು ದಾಖಲಿಸ್ತಾರೆ ಆದರೆ ಆ ರೀತಿ ಆಗಿದ್ದೇ ಆದಲ್ಲಿ ತನಿಖೆ ಸಂದರ್ಭದಲ್ಲಿ ಅದು ಸುಳ್ಳು ಅಂತ ಗೊತ್ತಾದಲ್ಲಿ ಅದು ನಿಮಗೆ ತಿರುಗಿ ಬೀಳ್ತಕ್ಕಂತಹ ಒಂದು ಸಾಧ್ಯತೆ ಇರ್ತದೆ ಅನ್ನೋದು ಜನರು ಮನಗೊಳ್ಳಬೇಕಾಗ್ತದೆ ಬೆಂಗಳೂರು ನಗರದಲ್ಲಿ ಬೇರೆ ಬೇರೆ ಕಾನೂನಿನ ಆಯಾಮಗಳನ್ನು ಉಪಯೋಗಿಸಿ ಈ ಸುಳ್ಳು ದೂರುಗಳನ್ನು ಯಾರು ಕೊಡ್ತಾ ಇದ್ದಾರೆ ಅವರುಗಳ ಮೇಲೆಯೂ ಕೂಡ ನಾವು ಪ್ರಕರಣಗಳನ್ನು ಈಗ ದಾಖಲಿಸ್ತಾ ಇದ್ದೀವಿ ಅದಕ್ಕೂ ಕೂಡ ಕಾನೂನಿನಲ್ಲಿ ಅವಕಾಶ ಇದೆ ಅದೇ ರೀತಿ ಕಳೆದ ಸುಮಾರು ಐದು ವರ್ಷದಲ್ಲಿ ಈ ರೀತಿ ಯಾವುದು ಸುಳ್ಳು ಕಂಪ್ಲೇಂಟ್ಗಳು ಸುಳ್ಳು ಎಫ್ ಐ ಆರ್ಗಳಾಗಿತ್ತು ಅಂಥವುಗಳನ್ನು ಗುರುತಿಸಿ ಅವುಗಳ ಬಗ್ಗೆ ಆ ಯಾರು ಫಿರ್ಯಾದದಾರಿದ್ದಾರೆ ಆ ರೀತಿ ಸುಳ್ಳು ಕಂಪ್ಲೇಂಟನ್ನು ಎಫ್ ಐ ಅನ್ನು ರಿಜಿಸ್ಟರ್ ಮಾಡಿದ್ದಾರೆ ಅಂತಹ ಫಿರ್ಯಾದಿದಾರರ ಮೇಲೆ ಸಂಬಂಧಪಟ್ಟ ನ್ಯಾಯಾಲಯಗಳಲ್ಲಿ ನಾವು ಪ್ರಕರಣಗಳನ್ನು ದಾಖಲಿಸ್ತಾ ಇದ್ದೀವಿ ಅದರಂತೆ ಒಟ್ಟು ಆರು ಪ್ರಕರಣಗಳನ್ನು ಅಂದರೆ ಆರು ಈ ರೀತಿಯ ಸುಳ್ಳು ಸಂಪೂರ್ಣವಾಗಿ ಸುಳ್ಳು ಅಂತಕ್ಕಂಥ ಪ್ರಕರಣಗಳೇನಿದ್ದಾವೆ ಅವುಗಳಲ್ಲಿ ಆರು ಪ್ರಕರಣಗಳಲ್ಲಿ ಈ ಫಿರ್ಯಾದಿದಾರರ ಮೇಲೆ ನಾವು ಇದುವರೆಗೆ ಪ್ರಕರಣಗಳನ್ನು ದಾಖಲಿಸಿದ್ದೀವಿ ಅದರಲ್ಲಿ ನಾಲ್ಕು ಪ್ರಕರಣಗಳು ಈಗ ತಯ ವಿಚಾರಣೆಯಲ್ಲಿದ್ದಾವೆ ಹಾಗೆ ಎರಡು ಪ್ರಕರಣಗಳಲ್ಲಿ ಈ ವಿಚಾರಣೆ ಕೈಗೊಂಡ ನ್ಯಾಯಾಧೀಶರು ಇದು ಸುಳ್ಳು ಪ್ರಕರಣ ಅಂಥೇಳಿ ಅಂಥವರ ಮೇಲೆ ದಂಡವನ್ನು ವಿಧಿಸಿದ್ದಾರೆ ಒಂದು ಸಂಪಿಗೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರ್ತಕ್ಕಂತಹ ಹಲ್ಲೆಯ ಪ್ರಕರಣ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆಗಿರ್ತಕ್ಕಂಥ ಒಂದು ಹಲ್ಲೆಯ ಪ್ರಕರಣ ಅದು ಸುಳ್ಳು ದೂರು ಅಂತ ಸಾಬೀತಾಗಿದ್ದ ಕಾರಣ ಆತನ ಮೇಲೆ ಐನೂರು ರೂಪಾಯಿಯ ದಂಡವನ್ನು ವಿಧಿಸಲಾಗಿದೆ ಅದೇ ರೀತಿ ಇನ್ನೊಂದು ವಾಹನ ಕಳ್ಳತನದ ಪ್ರಕರಣ ಅದರಲ್ಲಿಯೂ ಕೂಡ ಇದೇ ರೀತಿ ಸುಳ್ಳು ಪ್ರಕರಣ ಅಂತೇಳಿ ಕಂಡುಬಂದಿದ್ದರಿಂದ ಆತನ ಮೇಲೆ ನೂರು ರೂಪಾಯಿಗಳ ದಂಡವನ್ನು ನ್ಯಾಯಾಲಯದವರು ವಿಧಿಸಿದ್ದಾರೆ ಇದು ಮುಖ್ಯವಾಗಿ ಈ ರೀತಿ ಸುಳ್ಳು ಪ್ರಕರಣಗಳನ್ನು ದಾಖಲಿಸ್ತಕ್ಕಂಥದ್ದು ಕಾನೂನಿನ ದೃಷ್ಟಿಯಲ್ಲಿ ಒಂದು ಅಪರಾಧ ಆಗ್ತದೆ ಅನೇಕ ಸಂದರ್ಭಗಳಲ್ಲಿ ಕೆಲವು ವ್ಯಕ್ತಿಗಳು ಕೆಲವೊಂದು ಈ ರೀತಿ ಕಪೋಲ ಕಲ್ಪಿತ ಕಥೆಗಳನ್ನು ತಂದು ಪೊಲೀಸ್ ಠಾಣೆಗಳಲ್ಲಿ ಈ ಎಫ್ ಐ ಆರ್ಗಳನ್ನು ದಾಖಲಿಸ್ತಾರೆ ಆದರೆ ಆ ರೀತಿ ಆಗಿದ್ದೇ ಆದಲ್ಲಿ ತನಿಖೆ ಸಂದರ್ಭದಲ್ಲಿ ಅದು ಸುಳ್ಳು ಅಂತ ಗೊತ್ತಾದಲ್ಲಿ ಅದು ನಿಮಗೆ ತಿರುಗಿ ಬೀಳ್ತಕ್ಕಂತಹ ಒಂದು ಸಾಧ್ಯತೆ ಇರ್ತದೆ ಅನ್ನೋದು ಜನರು ಮುನ್ಗೊಳ್ಬೇಕಾಗ್ತದೆ